ದಾಂಡೇಲಿ ಅಂಬಿಕಾನಗರ ರಸ್ತೆಯ ಮೋಹಿನಿ ವೃತ್ತದ ಹತ್ತಿರ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಪಲ್ಟಿ, 8 ಜನರಿಗೆ ಗಾಯ. ದಾಂಡೇಲಿ ಅಂಬಿಕಾನಗರ ರಸ್ತೆಯಲ್ಲಿ ಬರುವ ಮೋಹಿನಿ ವೃತ್ತದ ಹತ್ತಿರ ಚಾಲಕನ ನಿಯಂತ್ರಣ ತಪ್ಪಿ ಕಾರೊಂದು ಪಲ್ಟಿಯಾದ ಘಟನೆ ಶುಕ್ರವಾರ ಬೆಳಿಗ್ಗೆ 10 ಗಂಟೆ 45 ನಿಮಿಷಕ್ಕೆ ನಡೆದಿದೆ. ಮದುವೆ ಕಾರ್ಯಕ್ರಮಕ್ಕಾಗಿ ಶಿರಸಿಯಿಂದ ಕಾರು ಮೂಲಕ ದಾಂಡೇಲಿಗೆ ಬರುತ್ತಿದ್ದರು. ದಾಂಡೇಲಿ ನಗರದ ಸಮೀಪದಲ್ಲಿರುವ ಮೋಹಿನಿ ವೃತ್ತದ ಹತ್ತಿರ ಕಾರು ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಈ ಸಂದರ್ಭದಲ್ಲಿ ಕಾರಿನ ಮುಂಭಾಗದಲ್ಲಿದ್ದ ಶಿರಸಿಯ ಸಂಕಲ್ಪ ಮತ್ತು ಚಾಲಕನಿಗೆ ಗಂಭೀರ ಗಾಯವಾಗಿದೆ. ಕಾರಿನಲ್ಲಿದ್ದ ಮೂವರು ಮಕ್ಕಳು, ಇಬ್ಬರು ಮಹಿಳೆಯರು ಸೇರಿದಂತೆ ಒಟ್ಟು 8 ಜನರಿಗೆ ಗಾಯವಾಗಿದೆ. ಕಾರಿನಲ್ಲಿದ್ದವರು ಶಿರಸಿ ಮೂಲದವರು ಎಂದು ತಿಳಿದು ಬಂದಿದೆ. ಘಟನೆ ನಡೆದ ತಕ್ಷಣವೇ ಆ ರಸ್ತೆಯಲ್ಲಿ ಹೋಗುತ್ತಿದ್ದ ಪ್ರಯಾಣಿಕರು ಹಾಗೂ ಇನ್ನಿತರ ಸಾರ್ವಜನಿಕರು ವಾಹನದೊಳಗಡೆ ಇದ್ದಂತಹ ಗಾಯಗೊಂಡವರನ್ನು ವಾಹನದಿಂದ ಹೊರತೆಗೆದು 108 ಆಂಬ್ಯುಲೆನ್ಸ್ ಮೂಲಕ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕಳುಹಿಸಿಕೊಟ್ಟಿದ್ದಾರೆ. ಗಾಯಗೊಂಡವರಲ್ಲಿ ಗಂಭೀರ ಗಾಯಗೊಂಡಿರುವ ಸಂಕಲ್ಪ ಮತ್ತು ಪ್ರಶಾಂತ್ ಹಾಗೂ ಒಂದು ಮಗುವನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಧಾರವಾಡಕ್ಕೆ ರವಾನಿಸುವ ಪ್ರಕ್ರಿಯೆ ನಡೆಯುತ್ತಿದೆ. ಸ್ಥಳಕ್ಕೆ ದಾಂಡೇಲಿ ಗ್ರಾಮೀಣ ಠಾಣೆಯ ಪೊಲೀಸರು ಭೇಟಿ ನೀಡಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಏನಾಯಿತು?
ಅವರು ಸಿರ್ಸಿಲಿಂದ ದಾಂಡ್ಲಿಗೆ ಬರ್ತಾ ಇದ್ರು ಸರ್. ಸಿರ್ಸಿದವರು ಅವರು ದಾಂಡ್ಲಿಗೆ ಬರ್ತಾ ಇದ್ರು. ಸ್ಪೀಡ್ ಇತ್ತಂತ ಗಾಡಿ ಅದು. ಮುಂದಿನವ್ರು ಬಂದು ನಿಂತವ್ರು ಹೇಳ್ತಾ ಇದ್ರು ನಮಗೆ, ಸ್ಪೀಡ್ ಇತ್ತ, ಅನ್ಬ್ಯಾಲೆನ್ಸ್ ಆಗಿ ತೆಳಗೆ ಹೋಗ್ಬಿಟ್ಟು ಗಾಡಿ ಅದು.
ಎಲ್ಲಿ ಆಯ್ತು ಇದು?
ಅಂಬಿಕಾನಗರ ರೋಡಿಗೆ, ನಮ್ಮ ಮೋಹಿನಿ ಸರ್ಕಲ್ ಸ್ವಲ್ಪ ಮುಂದೆ ಹೋದ ನಂತರ ಮುಂದೆ ಚಡಾವಿಗೆ ನಾವಲ್ಲಿ ಟ್ರಯಲ್ಗೆ ಹೋಗಿದ್ದೀವಿ. ನಮ್ಮ ಗಾಡಿ ತಗೊಂಡು ಬರ್ಬೇಕಾದ್ರೆ ನೋಡಿ, ನಾವು ಹೋಗ್ಬೇಕಾದ್ರೆ ಏನೂ ಆಗಿಲ್ಲ, ಬರ್ಬೇಕಾದ್ರೆ ಗಾಡಿ ಪಲ್ಟಿ ಆಗಿತ್ತು. ಆಮೇಲೆ ನಾನು ಮಿಸ್ತ್ರಿಯಲ್ಲಿ ನಿಂತ್ಕೊಂಡು, ಆಮೇಲೆ ಎಲ್ಲ ಜನ ಆಮೇಲೆ ಮತ್ತೆ ಬಂದರು. ಮುಂದಿಂದ ಗ್ಲಾಸ್ ಎಲ್ಲ ತೆಗೆದು, ಗ್ಲಾಸ್ ತೆಗೆದೆ, ಆ ಡ್ರೈವರ್ಗೆ ಹೊರಗೆ ತೆಗೆದು, ಹಿಂದೆ ಮತ್ತೆ ಹೆಂಗಸರು ಇದ್ರು, ಅವ್ರಿಗೆ ತಕ್ಕೊಂಡು, ಆಮೇಲೆ ನಮ್ಮ ಗಾಡಿಯಲ್ಲಿ ಅಷ್ಟು ಮಟ್ಟ 108 ಬಂತು, ಆಂಬುಲೆನ್ಸ್ ಬಂತು.
ಎಷ್ಟು ಜನ ಇದ್ರು ಗಾಡಿಯಲ್ಲಿ?
ಗಾಡಿಯಲ್ಲಿ ಸುಮಾರು ಒಂದು 7 ಜನ ಇದ್ರು ಸರ್.
ಎಷ್ಟು ಎಲ್ರಿಗೂ ಗಾಯ ಆಗಿದೆ?
ಎಲ್ಲರಿಗೂ ಗಾಯ ಆಗಿದೆ. ಸಣ್ಣ ಮಕ್ಕಳು ಒಂದು ಎರಡು ಮೂರು ಮಂದಿ ಇದ್ರು.
Major?
ಮೂರು ಮಕ್ಕಳಿದ್ದಾರೆ.
ದೊಡ್ಡವರು ಒಂದು ಮೂರ್ನಾಲ್ಕು ಮಂದಿ ಇದ್ರು.
ಟೋಟಲ್ 7 ಜನ ಮಕ್ಕಳು ಸೇರಿ.
ಏಳೆಂಟು ಜನ ಇರ್ಬೋದು ಸರ್.
ಇಬ್ರು ಮಂದಿಗೆ ಬಹಳ ಜನಕ್ಕೆ ತಾಗಿದೆ.
ಡ್ರೈವರಿಗೆ ಮುಂದಿದ್ದವ್ರು ಜಾಸ್ತಿ ಪೆಟ್ಟು ತಾಗಿದೆ.
ಅದು ಯಾವುದು ಗಾಡಿ?
ಕಾರ್ ಅದು.
ಕಾರ್ ಸ್ವಿಫ್ಟ್ ಬೆಲೋನ ಇರ್ಬೋದು, ಸ್ವಿಫ್ಟ್ ಬೆಲೋನ್.
ಕಾಣ್ತಾ ಇಲ್ಲ ಸರ್.
ರೆಡ್ ಕಲರ್ ಇದೆ.
ರೆಡ್ ಕಲರ್ ಇದೆ.